ನಮಸ್ಕಾರ ನೀವು ನೋಡ್ತಾ ಇದ್ರ ಶ್ರೀ ಮಾರಿಕಾಂಬಾ ಡಿಜಿಟಲ್ ಟಿವಿ ನಾನ್ ಶೀಟ್ ಉತ್ತರ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ವಿರುದ್ಧ ಅರಣ್ಯ ಒತ್ತುವರಿ ಹಾಗೂ ಅಧಿಕಾರ ದುರುಪಯೋಗ ಆರೋಪ ಕೇಳಿಬಂದಿದ್ದು ಸಚಿವ ಮಂಕಾಳು ವೈದ್ಯರ ವಿರುದ್ಧ ರಾಜ್ಯಪಾಲರು ಹಾಗೂ ರಾಜ್ಯ ಮುಖ್ಯಾಧಿಕಾರಿಗಳಿಗೆ ಭಟ್ಕಳದ ಆರ್ಟಿಐ ಕಾರ್ಯಕರ್ತರಾದ ಶಂಕರ್ ನಾಯ್ಕ್ ನಾಗೇಂದ್ರ ನಾಯ್ಕ್ ಹಾಗೂ ನಾಗೇಶ್ ನಾಯ್ಕ್ ಎಂಬುವವರಿಂದ ದೂರು ನೀಡಿದ್ದಾರೆ ಸಚಿವರ ಸಾಮ್ಯದಲ್ಲಿರುವ ಭಟ್ಕಳ ತಾಲೂಕಿನ ಬೈಲೂರಿನ ಸರ್ವೆ ನಂಬರ್ ಐನೂರ ಎಪ್ಪತ್ತೇಳರಲ್ಲಿ ಭೀನಾ ವೈದ್ಯ ಶಿಕ್ಷಣ ಸಂಸ್ಥೆಯ ಕಟ್ಟಡವಿದ್ದು ಇದಕ್ಕೆ ತಾಗಿದ ಸರ್ಕಾರಿ ಅರಣ್ಯ ಭೂಮಿ ಸರ್ವೆ ನಂಬರ್ ಆರುನೂರರಲ್ಲಿನ ಭೂಮಿಯನ್ನು ಅತಿಕ್ರಮಣ ಮಾಡಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೇ ಹದಿನೆಂಟರಂದು ಮಣ್ಣು ತೆಗೆಯಲಾಗಿದ್ದು ಒಂದು ಎಕರೆ ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಲಾಗಿದೆ ಎಂದು ದೂರಿನಲ್ಲಿ ಆರೋಪಿಸಲಾಗಿದೆ ನೈತಿಕ ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಉತ್ತರ ಕನ್ನಡ ಜಿಲ್ಲೆ ಮತ್ತು ಭಟ್ಕಳ ತಾಲೂಕು ಇವರ ವತಿಯಿಂದ ಈಗಾಗಲೇ ವಿಷಯ ಏನಂತಂದರೆ ಸಚಿವ ಮಂಕಾಳೆ ಎಸ್ ವೈದ್ಯ ಉತ್ತರ ಕನ್ನಡ ಜಿಲ್ಲೆ ಈ ಉಸ್ತುವಾರಿ ಸಚಿವರು ಮತ್ತು ಮೀನುಗಾರಿಕಾ ಸಚಿವರಾಗಿರ್ತಕ್ಕಂಥ ಇವರದೊಂದು ಇವರ ಒಂದು ಮುಖಂಡತ್ವದಲ್ಲಿ ನಡೀತಕ್ಕಂಥ ಬೀನಾ ವೈದ್ಯ ಶಿಕ್ಷಣ ಸಂಸ್ಥೆ ಸರ್ವೆ ನಂಬರ್ ಆ ಆರ್ನೂರಲ್ಲಿ ಬೈಲೂರು ವಿಲೇಜ್ ಮಾವಳ್ಳಿ ಹೋಬಳಿಯಲ್ಲಿ ಅರಣ್ಯ ಒತ್ತುವರಿ ಮಾಡಿ ಈಗ ಏನಾಗ ಕೆಲಸ ಮಾಡಿದೆ ಅದರ ವಿರುದ್ಧನ ದೂರನ ದಾಖಲಿಸಿದರು ಕೆಲವು ದಿನಗಳ ಹಿಂದೆ ಅಲ್ಲಿ ಮಂಕಾಳು ವೈದ್ಯರ ಮೇಲೆ ದೂರನ ದಾಖಲಿಸಿದೆ ಇದಲ್ಲದೆ ಈ ಜಾಗದ ಒತ್ತುವರಿ ಸಂಬಂಧ ಸಂಬಂಧವಿಲ್ಲದ ವ್ಯಕ್ತಿಗಳ ವಿರುದ್ದ ಮಂಕಿ ವಲಯದ ಅರಣ್ಯಾಧಿಕಾರಿಗಳು ಪ್ರಕರಣ ದಾಖಲಿಸಿದ್ದಾರೆ ಎಂದು ಆರ್ಟಿಐ ಕಾರ್ಯಕರ್ತರು ಆರೋಪಿಸಿದ್ದು ಅಧಿಕಾರ ದುರುಪಯೋಗ ಪ್ರಭಾವ ಬಳಸಿ ತಮ್ಮ ಮೇಲೆ ಆಗಬೇಕಿದ್ದ ದೂರನ್ನು ಬೇರೆಯವರ ಮೇಲೆ ಪ್ರಕರಣ ದಾಖಲಾಗುವಂತೆ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ ಮತ್ತು ಮಂಕಾಳ ವೈದ್ಯವರು ತನ್ನ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ ಇದನ್ನು ನಾವು ಖಂಡಿಸ್ತೇವೆ ಮತ್ತು ಅದರ ಜೊತೆಗೆ ಇವತ್ತು ನಾವು ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಬೆಂಗಳೂರಿವರಿಗೆ ದೂರನ್ನು ಕೂಡ ದಾಖಲಿಸಿದ್ದೇವೆ ಸಚಿವ ಮಂಕಾಳ ವೈದ್ಯ ಮೇಲೆ ಪ್ರಕರಣ ದಾಖಲಿಸಬೇಕಂತ ಹೇಳಿ ನೋಡೋಣ ಮುಂದೇನಾಗ್ತದೆ ಅನ್ನೋದ್ರ ಬಗ್ಗೆ ನಾವು ಈಗಾಗಲೇ ಈ ಹೇಳಿಕೆಯನ್ನು ಕೊಡ್ತಾ ಇದ್ದೇವೆ ಸಚಿವ ಮಂಕಾಳು ವೈದ್ಯ ವಿರುದ್ಧ ಪ್ರಕರಣ ದಾಖಲಿಸುವಂತೆ ರಾಜ್ಯ ಅರಣ್ಯ ಮುಖ್ಯಾಧಿಕಾರಿ ರಾಜ್ಯಪಾಲರಿಗೆ ದೂರು ನೀಡುವುದರ ಜೊತೆಗೆ ನ್ಯಾಯಾಲಯದಲ್ಲೂ ಪ್ರತ್ಯೇಕ ದೂರು ದಾಖಲು ಮಾಡಿದ್ದಾರೆ ಕೆಲ ದಿನಗಳ ಹಿಂದೆ ಮಂಕಾಳು ವೈದ್ಯರ ಸಚಿವರಾದ ಮಂಕಾಳು ವೈದ್ಯರ ಒಡೆತನಕ್ಕೆ ಸಂಬಂಧಪಟ್ಟ ಬೀನಾ ಸ್ಕೂಲಲ್ಲಿ ಅರಣ್ಯ ಒತ್ತುವರಿ ಆಗಿದೆ ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿತ್ತು ಅದೇ ಅದೇ ಪ್ರಕರಣದಲ್ಲಿ ನಾವೇನು ಮಾಡಿದ್ವಿ ಅಂತ ಹೇಳಿದ್ರೆ ಇಲ್ಲ ಅದು ಇವರು ಫೋರೆಸ್ಟ್ ಇಲಾಖೆಯವರು ಕ್ರಮ ಕೈಗೊಂಡಿದ್ದಾರೆ ಅವ್ರ ಮೇಲೆ ಎಫ್ ಆರ್ ಮಾಡಿದ್ದಾರೆ ಅಂತ ಹೇಳಿ ನಾವು ತಿಳ್ಕೊಂಡಿದ್ವಿ ನಾವು ಮಾಹಿತಿ ಹಕ್ಕಲು ಕೇಳಿದವಾಗ ಅವ್ರು ಎಫ್ ಐ ಆರ್ ನಂಬರ್ ಕೊಟ್ಟಿದ್ದು ಆ ಎಫ್ ಐ ಆರ್ ನಂಬರ್ ಮೂಲಕ ನಾವು ಕೋರ್ಟಲ್ಲಿ ಎಫ್ ಐ ಆರ್ ಕಾಪಿ ತಗೊಂಡವಾಗ ಅವರು ತಮ್ಮ ವಿರುದ್ಧ ಏನು ಒತ್ತುವರಿ ಮಾಡಿದ್ದಾರೆ ಅವ್ರ ವಿರುದ್ಧ ಎಫ್ ಐ ಆರ್ ಮಾಡೋದನ್ನು ಬಿಟ್ಟು ಅವರ ಅನುಯಾಯಿಗಳ ಹೆಸರಿನಲ್ಲಿ ಎಫ್ ಐ ಆರ್ ಮಾಡಿದ್ದಾರೆ ಇದು ಎಫ್ಐಆರ್ ಬೇರೆಯವ್ರ ಹೆಸರಲ್ಲಿ ಯಾಕೆ ಮಾಡಿದ್ರ ಅಂತ ಹೇಳಿದ್ರೆ ಈಗ ಇವರು ಮಾನ್ಕಾಳ್ ವೈದ್ಯರವರು ಸಚಿವರು ಇದ್ದಾರೆ ಅವರ ರಾಜಕೀಯ ಒತ್ತಡವನ್ನು ಬಳಸಿ ಬೇರೆಯವ್ರ ಹೆಸರಲ್ಲಿ ಎಫ್ಐಆರ್ ಮಾಡಿದ್ದಾರೆ ನಾವು ಇವತ್ತು ಏನ್ ಮಾಡಿದೀವಿ ಅಂತ ಹೇಳಿದ್ರೆ ಅರಣ್ಯ ಮುಖ್ಯ ಸಂರಕ್ಷಣಾ ಅಧಿಕಾರಿಗಳಿಗೆ ಇದು ಏನಂತ ಹೇಳಿದ್ರೆ ಯಾರು ಆ ಜಾಗವನ್ನು ಒತ್ತುವರಿ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಕೇಸ್ ಹಾಕಿ ಒತ್ತುವರಿ ಮಾಡಿದ್ದನ್ನು ಖುಲ್ಲ ಅದನ್ನ ಬಿಟ್ಟು ಇವರು ರಾಜಕೀಯ ಒತ್ತಡವನ್ನು ಬಳಸಿ ಬೇರೆಯವ್ರ ಮೇಲೆ ಕೇಸ್ ಮಾಡಿದ್ರೆ ಕಾನೂನು ಇದು ರಾಜಕೀಯ ಬಂದವರಿಗೆ ಒಂದು ಕಾನೂನು ಆಗುತ್ತೆ ಬೇರೆಯವರಿಗೆ ಒಂದು ಕಾನೂನು ಆಗುತ್ತೆ ಆದ್ರಿಂದ ಏನು ಒತ್ತುವರಿ ಮಾಡಿದ್ರೆ ಅದನ್ನು ಖುಲ್ಲಪಡಿಸಬೇಕು ಅಂತ ಹೇಳಿ ಇವತ್ತು ಅರಣ್ಯ ಮುಖ್ಯ ಸಂರಕ್ಷಣಾ ಅಧಿಕಾರಿಗಳಿಗೆ ನಾವು ಮನವಿ ಮಾಡಿ